Hello everyone, welcome back to my channel. Sunday ಇವತ್ತು ಕರ್ನಾಟಕ ಕಲ್ಚರಲ್ ಅಸೋಸಿಯೇಷನ್ ಕಡೆಯಿಂದ ಯುಗಾದಿ ಸೆಲೆಬ್ರೇಷನ್ ಇದೆ. 11:30 ಇವಾಗ ಬಂದಿದ್ದೀವಿ. ಇವಾಗ 12 ಓ ಕ್ಲಾಕ್ಗೆಲ್ಲ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮು. ಇಲ್ಲಿ ನಮ್ಮ ಈ ಥರ ಏನಾದರೂ ದೊಡ್ಡ ದೊಡ್ಡ ಹಬ್ಬಗಳಿದ್ರೆ, ಯುಗಾದಿ, ಗೌರಿ ಗಣೇಶ ಮತ್ತು ದೀಪಾವಳಿ, ಈ ಥರ ಎಲ್ಲ ನಮ್ಮ ಕನ್ನಡದವರೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತಾರೆ, ಯಾರನ್ನಾದರೂ ಸೆಲೆಬ್ರಿಟೀಸ್ನ ಕರೆಸಿ. ಈ ಸಲ ಸಿಂಗರ್ ಹೇಮಂತ್ ಕೂಡ ಬರ್ತಿದ್ದಾರೆ. ಮತ್ತು ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಇರುತ್ತೆ, ಜಾನಪದ ನೃತ್ಯ, ಯಕ್ಷಗಾನ, ಈ ಸಲ ಫ್ಯಾಷನ್ ಶೋ ಎಲ್ಲ ಇದೆ. ಮತ್ತು ಇವರು ಒಂದು ಮಂತ್ ಮುಂಚೆಯಿಂದನೂ ಅಂತ್ಯಾಕ್ಷರಿ ಕೂಡ ಕಂಡಕ್ಟ್ ಮಾಡಿದರು. ಒಂದು 16 ಟೀಮ್ಸ್ ಪಾರ್ಟಿಸಿಪೇಟ್ ಮಾಡಿತ್ತು ಇದರಲ್ಲಿ, ಲೀಗ್ನಲ್ಲಿ.
In about 1 mile, turn right into the parking lot.
ಅದ್ರಲ್ಲಿ ವಿನ್ ಆದವ್ರಿಗೆ ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್ಸ್ ರೌಂಡ್ ಕೂಡ ಇತ್ತು. ಇಷ್ಟು ಎಲ್ಲ ಆದಮೇಲೆ ಇವಾಗ ಒಂದು 4 ಟೀಮು ಸೆಲೆಕ್ಟ್ ಆಗಿದೆ ಫೈನಲ್ ರೌಂಡ್ಗೆ. ಅದು ಸ್ಟೇಜ್ ಮೇಲೇ ಇರುತ್ತೆ. ಆ 4 ಟೀಮ್ಸಲ್ಲಿ ನಾವು ಕೂಡ ಒಂದು ಇದ್ದೀವಿ.
ಹಾಗೆ
ಸ್ಪೆಷಲ್ ಹಬ್ಬದ ಊಟ ಇರುತ್ತೆ, ನೋಡೋಣ ಹೇಗಿರುತ್ತೆ ಅಂತ.
ಇವಾಗ ರೀಚ್ ಆದ್ವಿ ಇಲ್ಲಿ. ನಾವು ಹೊಸದಾಗಿ ಬಂದಿರೋದ್ರಿಂದ ಇಲ್ಲಿ ಮೆಂಬರ್ಶಿಪ್ ತಗೋಬೇಕಿತ್ತು. ಹಾಗೆ ಯುಗಾದಿ ಹಬ್ಬ ಆಗಿರೋದ್ರಿಂದ ಬೇವು ಬೆಲ್ಲ ಇಟ್ಟು ಕೊಟ್ಟು ಎಲ್ರಿಗೂ welcome ಮಾಡ್ತಾಯಿದ್ರು. ಇದು ಹೈಸ್ಕೂಲು. ಇಲ್ಲಿ ಒಂದು ದಿನಕ್ಕೆ ರೆಂಟ್ ತಗೊಂಡು ಇಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಇಲ್ಲಿ ಹಾಗೆ ಡೆಕೋರೇಷನ್ನು ಮತ್ತು ಊಟಕ್ಕೂ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಊಟ ಎಲ್ಲ ಓಪನ್ ಸ್ಪೇಸ್ನಲ್ಲೇ ಅರೇಂಜ್ ಮಾಡಿದರು. ಹೇಮಂತ್ ಅವ್ರದ್ದು ಕನ್ಸರ್ಟ್ ಇದ್ರಿಂದ ಅವರು ಆಡಿಟೋರಿಯಂನಲ್ಲಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಹಾಗಾಗಿ ಎಲ್ಲ ಇಲ್ಲೇ ಊಟ ಮುಗಿಸಿ, ಆಮೇಲೆ ಕೆಲವೊಂದು ಪ್ರೋಗ್ರಾಮ್ ಕೂಡ ಇಲ್ಲೇ ಮುಗಿಸಿ ಆಮೇಲೆ ಆಡಿಟೋರಿಯಮ್ಗೆ ಹೋದ್ವಿ. ಇಲ್ಲಿ ಸೀನಿಯರ್ಸ್ ಫ್ಯಾಷನ್ ಶೋ ನಡೀತಾ ಇತ್ತು. ನಾಗಾಭರಣ್ ಸರ್ ಮತ್ತು ಅವ್ರ ವೈಫ್ ಕೂಡ ಫ್ಯಾಷನ್ ಶೋ ಮಾಡಿದ್ರು.
ಫ್ಲಾಶ್ ಮಾಬಾ ಇದಾದ್ಮೇಲೆ ಯಕ್ಷಗಾನ ಇದೆ, ಅದಾದ್ಮೇಲೆ ಇನ್ನೂ 1 ಅವರ್.
ನೋಡಿ, ಈ ಥರ ಜಾನಪದ ನೃತ್ಯ, ಯಕ್ಷಗಾನ ಎಲ್ಲ ಮಾಡೋದ್ರಿಂದ ಇಲ್ಲಿ ಹುಟ್ಟಿ ಬೆಳೀತಾ ಇರೋವಂಥ ನಮ್ಮ ಕನ್ನಡ ಮಕ್ಳಿಗೂ ನಮ್ಮ ಕಲ್ಚರ್ ಬಗ್ಗೆ ಎಲ್ಲ ತಿಳ್ಕೊಂಡಂಗಾಗುತ್ತೆ. ಇವಾಗ ಒಂದು ಕಾಫಿ ಬ್ರೇಕ್ ತೊಗೊಂಡು ಆಡಿಟೋರಿಯಮ್ಗೆ ಬಂದ್ವಿ.
ರಾವಣ ತಾನು ವಂದಿಸದೆ ಗಜಮುಖನ ನಿಂದು ತಪವನುಗೈದು.
ಇವಾಗ ದೇವ್ರ ಪ್ರಾರ್ಥನೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾಗಾಭರಣ್ ಸರ್ ಕೂಡ ನಮ್ಮ ಕನ್ನಡದ ಬಗ್ಗೆ ಮಾತಾಡಿದ್ರು.
ಆತ್ಮೀಯ ಕನ್ನಡ ಮನಸ್ಸುಗಳೇ, ಮೊದಲನೇದಾಗಿ ಯುಗಾದಿಯ ಶುಭಾಶಯಗಳು. ಹಾಗಂತ ಎಷ್ಟೊಂದು ಶುಭಾಶಯಗಳನ್ನ ಹೇಳೋದಿದೆ ನಿಮಗೆ, ಅಲ್ವಾ? ಹೇಳಲ್ಲ, 75 ವರ್ಷಗಳನ್ನು ದಾಟಿದಿರಂತಹ ಸ್ವಾತಂತ್ರ್ಯೋತ್ಸವದ ಕರ್ನಾಟಕ ನಾಮಕರಣವನ್ನು 50 ವರ್ಷ ದಾಟಿದಂತಹ ಸುವರ್ಣ ಕರ್ನಾಟಕದ ಶುಭಾಶಯ ಹೇಳಬೇಕಾ? ಇಂದು ಬೆಳಗಿನಿಂದ ಇಲ್ಲಿಯವರೆಗೆ ಹಾಡಿ ಕುಣಿದು ನಿಮ್ಮನ್ನು, ನಮ್ಮನ್ನು, ಎಲ್ಲರನ್ನು ರಂಜಿಸ್ತಾ ಇದ್ದಂಥ ಎಲ್ಲ ಸುರಸುಂದರರು ಸುರಸುಂದರಾಂಗಿಯರಿಗೆ ಶುಭಾಶಯ ಹೇಳಬೇಕಾ?
ಇಲ್ಲಿ ಬೆಳೀತಾ ಇರೋ ಮಕ್ಕಳುಗಳು ನಮ್ಮ ಕನ್ನಡ ಮತ್ತು ಕಲ್ಚರ್ ಬಗ್ಗೆ ಎಲ್ಲ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಎಸ್ಸೆ ಕಾಂಪಿಟೇಷನ್ ಇಟ್ಟಿದ್ರು. ಅದರಲ್ಲಿ ಗೆದ್ದಂಥ ಮಕ್ಳುಗಳಿಗೆ ಇಲ್ಲಿ ಪ್ರೈಸ್ ಕೊಡ್ತಾಯಿದ್ರು. ಇದಾದಮೇಲೆ ನೆಕ್ಸ್ಟ್ ನಮ್ಮ ಅಂತ್ಯಾಕ್ಷರಿ ಕಾಂಪಿಟೇಷನ್ ಶುರುವಾಗುತ್ತೆ.
ಪ್ರತಿಯೊಬ್ಬರಿಗೂ ಸಿಲೆಬಸ್ ಕೊಟ್ಟಿದೆ, ಕ್ವಶನ್ ಬ್ಯಾಂಕ್ ಕೊಟ್ಟಿದೆ. ತುಂಬಾ ಬೆವರು ಸುರಿಸಿ ಅವ್ರ ಇಂಜಿನಿಯರಿಂಗು, ಲಾನು, ಆರ್ಟ್ಸು, ಎಕನಾಮಿಕ್ಸ್ ಏನು ಓದಿರೋ ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಅಭ್ಯಾಸ ಮಾಡಿ ಏನನ್ನ ಕನ್ನಡ ಚಿತ್ರಗೀತೆಗಳನ್ನ ಮಾತ್ರ ಅಭ್ಯಾಸ ಮಾಡಿ ಇಲ್ಲಿ ತನಕ ತಲುಪಿದ್ದಾರೆ. ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ ಒನ್ ಬೈ ಒನ್. ಗಂಧದ ಗುಡಿ 2, ಗಂಧದ ಗುಡಿ 2, ನೀವು ತಂಡ 3.
ಇಲ್ಲಿ ಬನ್ನಿ. ರಾಜು ಹಾಗೂ ವಿದ್ಯಾ ಇವರು ಇತ್ತೀಚೆಗೆ ಮಿಶಿಗನ್ ಇಂದ ಬಂದು 2 ತಿಂಗಳು ಆಗಿಲ್ಲ ಅರ್ವೈನ್ಗೆ ಅನ್ಸುತ್ತೆ. ಕಾಂಟ್ಯಾಕ್ಟ್ ಮಾಡಿದ್ರು. ನಾನು ಈ ಅನೌನ್ಸ್ಮೆಂಟ್ ಮಾಡಿದೆ ಅದು ಗ್ರೂಪಲ್ಲಿ, ಅಂಡ್ they came. So ಬಹಳ ಖುಷಿ ಆಗ್ತಿದೆ. ಅವರು ಮಿಶಿಗನ್ ಇಂದ ಆರೆಂಜ್ ಕೌಂಟಿಗೆ ಮೂವ್ ಆದ ತಕ್ಷಣ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಫೈನಲ್ಸ್ ತನಕ ಬಂದಿದ್ದಾರೆ. ರಾಜು ಹಾಗೂ ವಿದ್ಯಾ, ನಮಸ್ಕಾರ ನಿಮಗೆ. ಸಾಂಸ್ಕೃತಿಕ ಸಂಘ ದಕ್ಷಿಣ ಕ್ಯಾಲಿಫೋರ್ನಿಯಾದ ಅಂತ್ಯಾಕ್ಷರಿ ಸೀಸನ್ 1 2024ನೇ ಸಾಲಿನ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಇಲ್ಲಿಯವರೆಗೆ 14 ತಂಡಗಳು 7 ಪ್ರಿಲಿಮಿನರಿ ಲೀಗ್ ಮ್ಯಾಚಸ್ ಆಡಿ, ಅದಾದ ನಂತರ 4 ಕ್ವಾರ್ಟರ್ ಫೈನಲ್ಸ್ ಆಡಿ 8 ತಂಡಗಳು. ಅದರಲ್ಲಿ ಯಾರನ್ನು ತಗೋಬೇಕೋ ಬಿಡಬೇಕೋ ಗೊತ್ತಾಗ್ಲಿಲ್ಲ. ಅದರಲ್ಲಿ 6 ತಂಡಗಳು ಸೆಮಿಫೈನಲ್ಸ್ ಆಡಿ, ಅದರಲ್ಲಿ 4 ತಂಡಗಳು ಫೈನಲ್ಸ್ 1 ಇಲ್ಲೊಂದೇ ಅಲ್ಲ, ಚಾಪ್ಟರ್ 1 ಮಾಡಿದೆ ಆನ್ಲೈನು. ನೀವೆಲ್ಲ ನೋಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ನೋಡಿ, KCA YouTube channel ಇದೆ. ಅಲ್ಲೆಲ್ಲ ತುಂಬಾನೇ ಕಷ್ಟಪಟ್ಟು ಫೈನಲ್ಸ್ 1 ಅಲ್ಲಿ 4 ಜನನು ಸ್ಕೋರ್ಸ್ ತಗೊಂಡಿದ್ದಾರೆ. ಎಷ್ಟು ತಗೊಂಡಿದ್ದಾರೆ ಅಂತ ಅವ್ರಿಗೂ ಹೇಳಿಲ್ಲ, ನಿಮಗೂ ಹೇಳಿಲ್ಲ. ಅದನ್ನ ಇಂಟರ್ವಲ್ ಟೈಮಲ್ಲಿ ಹೇಳ್ತೀನಿ. ಸೊ ಅದನ್ನ ಗೊತ್ತಿಲ್ಲದೆ ಇವಾಗ ಮತ್ತೆ ಇವರು 0 ಇಂದಾನೆ ಶುರು ಆಗ್ತಾ ಇದೆ. ಇದಾದ ನಂತರ ಟುವರ್ಡ್ಸ್ the end ನಾನು ಚಾಪ್ಟರ್ 1 ಅಲ್ಲಿ ಎಷ್ಟು ಬಂದಿತ್ತು ಅಂತ ಅನೌನ್ಸ್ ಮಾಡ್ತೀನಿ. ಆವಾಗೆಲ್ಲ ಸೇರ್ಕೊಂಡು ಯಾರು ಗೆಲ್ತಾರೆ ನೋಡೋಣ. ಏನಂತೀರಾ ರಾಜು? ತುಂಬಾ ಟ್ರಬಲ್ ಮಾಡ್ಬಿಟ್ಟ ನಿಮಗೆ ಸಿಲೆಬಸ್ ಕೊಟ್ಟು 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 ಪ್ಲೇ ಲಿಸ್ಟ್ ಕೊಟ್ಟು ಕೊಟ್ಟು ಕೊಟ್ಟು.
ಆ ಥರ ಏನಿಲ್ಲ, ಚೆನ್ನಾಗಿದೆ ಆ್ಯಕ್ಚುಲಿ. ಒಂಥರ ಎಲ್ಲ ಹಾಡುಗಳ್ನು ಒಂದ್ಸಲ ಮೆಲ್ಕು ಹಾಕ್ದಂಗೆ ಆಯಿತು. So just go back and so it's good actually, ಚೆನ್ನಾಗಿ.
60 ಸೆಕೆಂಡ್ಸ್ ಇದೆ, ಯೋಚನೆ ಮಾಡ್ತೀರಾ? ಹೇಳ್ತೀರಾ? ಹೇಳಿ.
ಶ್ರುತಿ ಸೇರಿದೆ ಹಿತವಾಗಿದೆ.
ಕರೆಕ್ಟ್. ಎರಡನೇದು?
ಮಾವಿನ ತೋಪಲಿ ಸಾವಿರ ಕಾಯಿ ಆರಿಸಬೇಕು ನೀವೊಂದು.
ನಾನಿಲ್ಲಿ ಅಂತ್ಯಾಕ್ಷರಿದೆಲ್ಲ ರೌಂಡ್ಸ್ನೂ ಹಾಕಿಲ್ಲ.
ಯಾವ ಮೂವಿಯಿಂದ That's correct.
ಇಂಟ್ರೆಸ್ಟ್ ಇರೋರು ಯೂಟ್ಯೂಬ್ನಲ್ಲಿ KCA 2024 ಅಂತ ಸರ್ಚ್ ಮಾಡಿದ್ರೆ ನೋಡ್ಬೋದು.
Both are right.
ಇವಾಗ ಹೇಮಂತ್ ಅವರ ಎಂಟ್ರಿ.
ಕರ್ನಾಟಕದ ಮನೆಗಳನ್ನ ಮನಗಳನ್ನ ಗೆದ್ದಿರುವಂತಹ ಗಾಯಕ ಹೇಮಂತ್.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ತರ್ಗಿಡ್ದ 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 ಧಿಂ ಧಿಂ ತರ್ಗಿಡ್ದ ಧಿಂ ಧಿಂ ತರ್ಗಿಡ್ದ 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 ತರ್ಗಿಡ್ದ.
ಧೀಂ ಧೀಂ ತರಗಿಡ್ದ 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 ಧೀಂ ಧೀಂ ತರಗಿಡ್ದ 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 ತರಗಿಡ ತದಿಗಿಣತು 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 ಸ ಸ ಸ ನಿ ಸ ನಿ ಸ ನಿ ಸ ಧ ನಿ ಸ ಧ ನಿ ಸ ಧ ನಿ ಸ ಪದ ನಿ ಸ ಪದ ನಿ ಸ ಪದ ನಿ ಸ ಮಗ ಧ ನಿ ಸ ಮಗ ಧ ನಿ ಸ ಮಗ ಧ ನಿ ಸ ಗಮ ಧ ನಿ ಸ ಗಮ ಧ ನಿ ಸ ಗಮ ಧ ನಿ ಸ ತದಿಗಿಣತು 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 ತಿರುಗಡ ತರಗಿಡದಂ ತಿರುಗಡ ತರಗಿಡದಂ ತಿರುಗಡ ತರಗಿಡದಂ ತಿರುಗಡ ತರಗಿಡದಂ ತಿರುಗಡ ತರಗಿಡದಂ ತಿರುಗಡ ತರಗಿಡದಂ ತಾ. ಸೊಗಸಾಗಿ ನಿಮ್ಮೊಂದು ಚಪ್ಪಾಳೆ ನಮಗೆ ಸ್ಫೂರ್ತಿ. ಇಲ್ಲಿ ಬಂದಿದ್ದೀವಿ, ನೀವು ಯಾರು ನನಗೆ ಕಾಣ್ತಾ ಇಲ್ಲ ಇಲ್ಲಿಂದ, ಆದರೆ I can sense you. Thank you so much for your wonderful wonderful support. Yeah, thanks a lot for that, thanks a lot. ಈಗ ಕನ್ನಡಕ್ಕಾಗಿ ನಾವು ಬಂದಿದ್ದೀವಿ, ಕನ್ನಡತನವನ್ನು ಉಳಿಸ್ತಾ ಇದ್ದೀವಿ, ಕನ್ನಡತನವನ್ನು ನೀವು ಬೆಳೆಸ್ತಾ ಇದ್ದೀರಿ ಇಲ್ಲಿ, ಇದಕ್ಕೆ ನಾವು ಚಿರಋಣಿ. ಈಗ ನಿಮಗೋಸ್ಕರ ಈ ಒಂದು ಅದ್ಭುತವಾದ ಕನ್ನಡದ ಗೀತೆ. Are ready? ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿಗಿದು, ಕರುನಾಡು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಬರ್ಲಿ ಚಪ್ಪಾಳೆ ಬರ್ತಾ ಇರ್ಲಿ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ. ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡ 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 ನುಡಿ ಕನ್ನಡ, ನಡಿ ಕನ್ನಡ, ತನು ಕನ್ನಡ, ಕನ್ನಡ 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 ಕನ್ನಡ. ಕಲ್ಲಲ್ಲಿ ಹೂವ ಮುಂದಿನ ನನ್ನ ಜನ್ಮ ಬರೆದಿಟ್ಟಂತೆ ಬ್ರಹ್ಮ, ಅಲ್ಲಿಗೆ ಕೆಲವರು ಇಲ್ಲಿಗೆ, ಆದ್ರೂ ಜಾಸ್ತಿ ಕರ್ನಾಟಕದಲ್ಲಿಗೆ.
ತುಂಬಾ ಚೆನ್ನಾಗಿತ್ತು ಹೇಮಂತ್ ಅವ್ರ ಸಿಂಗಿಂಗು. ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ರು.
ಇವತ್ತು ನಾಲ್ಕು ತಂಡಗಳು ಬಹಳ ಬಹಳ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹೇಮಂತ್ ಅವ್ರ ರೌಂಡಲ್ಲೂ ಬಹಳ ಚೆನ್ನಾಗಿ ಆಡಿದ್ದಾರೆ, ಎಲ್ಲ ರೌಂಡ್ ಚೆನ್ನಾಗಿ ಆಡಿದ್ದಾರೆ.
ಹಾಗೆ ಅಂತ್ಯಾಕ್ಷರಿಲಿ ನಮಗೂ ಕೂಡ ಸೆಕೆಂಡ್ ಪ್ರೈಸ್ ಸಿಕ್ತು.
ಹಾಗೂ ಅನಂತ ಅವರಿಗೆ ಅನಂತ ಅನಂತ ವಂದನೆಗಳು.
ಹೇಮಂತ್ ಅವ್ರ ಕೈಯಿಂದ ಪ್ರೈಸ್ ಇಸ್ಕೊಂಡಿದ್ದು ನಮಗೂ ತುಂಬ ಖುಷಿ ಆಯಿತು.
7 ತಿಂಗಳಿಂದ ಬಹಳನೇ ಚೆನ್ನಾಗಿ ನಡ್ಕೊಂಡು ಬಂದಿದ್ದಕ್ಕೆ ನಮ್ಮ ಜೊತೆ. Thank you very much. And ಎಲ್ಲ ಟೀಮ್.
ಇದೆಲ್ಲ ಮುಗಿಸ್ಕೊಂಡು ನಮ್ಮ ಅಂತ್ಯಾಕ್ಷರಿ ಟೀಮ್ ಎಲ್ಲ ನಮ್ಮ ಇಂಡಿಯನ್ ರೆಸ್ಟೋರೆಂಟಿಗೆ ಊಟಕ್ಕೆ ಹೋದ್ವಿ. ಇದಾಗಿತ್ತು ನಮ್ಮದು ಯುಗಾದಿ ಹಬ್ಬದ ಆಚರಣೆ. ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. Thank you for watching this video. Bye.